Shiggavi ತಾಲೂಕಿನಾದ್ಯಂತ ಕಳೆದ ನಾಲ್ಕೈದು ದಿನಗಳಿಂದ ಸುರಿದ ಭಾರೀ ಮಳೆ ಸಾಕಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡಿದ್ದು, ಈ ಕುರಿತಾಗಿ ಸಾಮಾಜಿಕ ಕಳಕಳಿ ಹೊಂದಿರುವ ನಿಮ್ಮ ನೈನ್ ಲೈವ್ ವಾಹಿನಿಯು ವಿಸ್ತೃತ ವರದಿಯನ್ನು ಬಿತ್ತರಿಸಿತ್ತು. ಸದ್ಯ ನೈನ್ ಲೈವ್ ವಾಹಿನಿಯ ವರದಿ ನೋಡಿ ಅನೇಕ ಸಹೃದಯಿಗಳು ಸ್ಪಂದಿಸಿದ್ದು, ಮಳೆಯಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದವರ ಸಹಾಯಕ್ಕೆ ಧಾವಿಸಿದ್ದಾರೆ. ಈ ಮೂಲಕ ನೈನ್ ಲೈವ್ ವಾಹಿನಿಯ ವರದಿ ಸಾರ್ಥಕತೆ ಕಂಡುಕೊಂಡಿದೆ. ಹೌದು, ಎಡೆಬಿಡದೆ ಸುರಿದ ಮಳೆಯಿಂದಾಗಿ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಕುನ್ನೂರು ಗ್ರಾಮದ ಮಹಾದೇವಿ ಓಲೇಕಾರ್ ಅವರ ಮನೆ ಕುಸಿದು ಬಿದ್ದು ಕುಟುಂಬಸ್ಥರು ತೊಂದರೆಗೆ ಸಿಲುಕಿದ್ದರು. ಈ ಕುರಿತು ಬುಧವಾರ ನೈನ್ ಲೈವ್ ವಾಹಿನಿಯ ಶಿಗ್ಗಾವಿ ವರದಿಗಾರರಾದ ಸುರೇಶ್ ಎಲಿಗಾರ್ ವಿಸ್ತೃತ ವರದಿಯೊಂದನ್ನು ಸಿದ್ಧಪಡಿಸಿದ್ದರು. ಇನ್ನು ಈ ವರದಿ ಬಿತ್ತರವಾಗುತ್ತಿದ್ದಂತೆ ಶಾಡಂಬಿಯ ರೈತರು, ಯುವ ಮುಖಂಡರು, ಲ್ಯಾಂಡ್ ಲಾರ್ಡ್ ಆಗಿರುವ ವರುಣ್ ಗೌಡ್ರು ಪಾಟೀಲ್ ಅವರು ಸ್ಪಂದಿಸಿದ್ದು, ಬೆಂಗಳೂರಿನಲ್ಲಿ ಇದ್ದರೂ ಸಹ ನೈನ್ ಲೈವ್ ವಾಹಿನಿಯ ವರದಿ ನೋಡಿ ತುರ್ತಾಗಿ ಆ ಕುಟುಂಬಕ್ಕೆ ಅವರ ಅಭಿಮಾನಿ ಬಳಗದ ಮೂಲಕ ಐದು ಸಾವಿರ ರೂಗಳ ಸಹಾಯ ಮಾಡಿ ಸಂಕಷ್ಟದಲ್ಲಿರುವ ಕುಟುಂಬದ ಜತೆಯಾಗಿ ನಿಂತಿದ್ದಾರೆ. ಅಲ್ಲದೆ ವರುಣ್ ಗೌಡ ಪಾಟೀಲ್ ಅವರು ಬೆಂಗಳೂರಿನಿಂದ ಬಂದ ಕೂಡಲೇ ಆ ಕುಟುಂಬಸ್ಥರಿಗೆ ಮತ್ತೊಮ್ಮೆ ಭೇಟಿ ಮಾಡಿ ಅವರಿಗೆ ಅವಶ್ಯಕ ಸಹಾಯ ನೀಡುವ ಭರವಸೆ ನೀಡಿದ್ದಾರೆ.
ನಮಸ್ಕಾರ. ನಿನ್ನೆ ಸಾಮಾಜಿಕ ಜಾಲತಾಣದಲ್ಲಿ ನೈನ್ ಲೈವ್ಸ್ ಅಂತ ಒಂದು ಸೋಷಿಯಲ್ ಮೀಡಿಯಾದ ಇದನ್ನು ಒಂದು ವಿಡಿಯೋ ಬಂದಿತ್ತು. ಒಂದು ಶಿಗ್ಗಾಂವ್ ತಾಲೂಕು ಕುನ್ನೂರು ಗ್ರಾಮದಲ್ಲಿ ಒಂದು ಮನೆ ಬಿದ್ದಿದೆ ಅಂತ ಒಂದು ಬಂದಿತ್ತು. ಅವಾಗ ನಾನು ಅಲ್ಲಿ ನಮ್ಮ ಹಿರಿಯರಾದ ಗಂಗಣ್ಣ ಹುಲ್ಲೂರವ್ರಿಗೆ ಕಾಲ್ ಮಾಡಿ ಏನಾಗಿದೆ ಅಂತ ತಿಳ್ಕೊಂಡೆ. ನಾನು ಆ್ಯಕ್ಚುಲಿ ಹೋಗೋಕ್ಕಾಯ್ತು, ನಾನು ಬೆಂಗಳೂರಲ್ಲಿದ್ದೆ, ಒಂದು ಪರ್ಸ್ನಲ್ ಕೆಲಸ ಇತ್ತು, ಬೆಂಗಳೂರಲ್ಲಿದ್ದೆ. ಇಲ್ಲಾಂದರೆ ಅಲ್ಲಿ ಇದ್ದಿದ್ದರೆ ನಾನು ಅಲ್ಲಿ ಹೋಗ್ತಾ ಇದ್ದೆ. ಅದಕ್ಕೆ ಗಂಗಣ್ಣ ಹುಲ್ಲೂರವ್ರು ಫೋನ್ ಮಾಡಿ ಏನಾಗಿದೆ ಅಂತ ತಿಳ್ಕೊಂಡು ಅವ್ರು ಭಾಳ ಬಡವ್ರ ಜನ ಅಂತ ಹೇಳಿದರು. ಅದಕ್ಕೆ ನನಗೆ ಅಲ್ಲಿ ಮನಸ್ಸು ತಡ್ಕೊಳಕ್ಕಾಗಲಿಲ್ಲ. ಅದಕ್ಕೆ ಅವ್ರಿಗೆ ಏನು ಸಹಾಯ, ನನ್ನ ಕಡೆಯಿಂದ ಏನು ಸಹಾಯ ಮಾಡೋಕ್ಕಾಗಿತ್ತು, ನಾನೊಂದು ಸ್ವಲ್ಪ ಧನ ಸಹಾಯ ಮಾಡಿ ಅವ್ರಿಗೆ ಕೊಟ್ಟು ಕಳಿಸಿದೆ. ನಾನಾಗಿ ಮತ್ತೆ ನಾಳೆ ನಾನು ಈಗ ಹೋಗ್ತಾ ಇದ್ದೇನೆ ಹುಬ್ಬಳ್ಳಿಗೆ, ಹೋಗಿ ಅವ್ರು ಭೇಟಿಯಾಗಿ ಅದಕ್ಕೆ ಮುಂದೆ ಏನಾರು ನನ್ನ ಕಡೆಯಿಂದ ಮತ್ತೆ ಆಗುತ್ತೆ ಅಂದ್ರೆ ನಾನು ಮತ್ತೆ ಸಹಾಯ ಮಾಡ್ತೀನಿ.
ಸದ್ಯ ನೈನ್ ಲೈವ್ ವಾಹಿನಿಯ ವರದಿ ಮಳೆ ಹಾನಿಯಿಂದ ಸಂಕಷ್ಟಕ್ಕೆ ಸಿಲುಕಿರುವ ಕುಟುಂಬಕ್ಕೆ ಆಸರೆಯಾದಂತಾಗಿದ್ದು, ಇದು ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಸದ್ಯ ವಾಹಿನಿಯ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿಯೂ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. Suresh Eligar, nine live news, Shiggavi.